ಹಾಯ್, ಹಲೋ, ನಮಸ್ಕಾರ. Welcome back to another vlog. ಇವತ್ತು ಬೆಳಿಗ್ಗೆ 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಬೆಳಿಗ್ಗೆ 5:22ರಷ್ಟೊತ್ತಿಗೆ ವ್ಲಾಗನ್ನು ಶುರು ಮಾಡಿಕೊಂಡೆ. ಇವತ್ತಿನ ದಿನ ಬಿಸಿ ಬಿಸಿ ನೀರಿನ ಜೊತೆ ಶುರುವಾಯಿತು ಅಂತಲೇ ಹೇಳ್ಬೋದು. ಹಾಗೆ ತುಂಬ ದಿನಗಳಿಂದ ಯೋಗ ಕ್ಲಾಸ್ಗೆ ಅಟೆಂಡ್ ಆಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಏನೋ ಒಂದು Reason ಬರ್ತಿತ್ತು, ಟೈಮ್ ಇಲ್ಲ, ಹಾಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಬೇಗ ಏಳೋದಕ್ಕಾಗಲ್ಲ, ಅದು ಇದು ಒಂದೆಲ್ಲ ಕಾರಣ ಬರ್ತಾನೆ ಇತ್ತು.
Breathe out. Breathe in, breathe out. Breathe in, breathe out.
ಇವತ್ತು ಏನಾದರೂ ಆಗಲಿ ಯೋಗ ಕ್ಲಾಸ್ಗೆ ಅಟೆಂಡ್ ಆಗಲೇಬೇಕು ಅಂತ ಹೇಳ್ಬಿಟ್ಟು 5 ಓ ಕ್ಲಾಕಿಗೆ ಎದ್ದು ಇವತ್ತು ಯೋಗ ಕ್ಲಾಸ್ಗೆ ಜಾಯ್ನ್ ಆದೆ.
Fast ಮಾಡಿ. Breathe in, breathe out.
5:30 to 6:30 ಇರುತ್ತೆ. ಹಾಗೆ ನಿಮಗೇನಾದರೂ ಯೋಗ ಕ್ಲಾಸಸ್ ಬಗ್ಗೆ ಅಪ್ಡೇಟ್ ಬೇಕಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಸುಶಿ ಡೇಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅದರಲ್ಲಿ 5:30 to 6:30 daily ಅವರು ಲೈವ್ ಬರ್ತಾರೆ. ಹಾಗೆ ಏನೇ ಅಪ್ಡೇಟ್ ಇದ್ದರೂ ಕೂಡ ಅವರ ಒಂದು ಪೇಜಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಇವತ್ತು ಫಸ್ಟ್ ಕ್ಲಾಸ್ ಆಗಿತ್ತು and I feel so better ಅಂತಲೇ ಹೇಳ್ಬೋದು.
Feel ಮಾಡಿ. Breathe in.
ಹಾಗೆ ಒಂಥರ ಮಾರ್ನಿಂಗ್ಗೆ ಒಂದು ಪಾಸಿಟಿವ್ ವೈಬ್, ಹಾಗೆ ಆ್ಯಕ್ಟಿವ್ ಆಗಿರೋದಕ್ಕೂ ಈ ಒಂದು ಎಕ್ಸಸೈಸ್ ಅಥವಾ ಯೋಗ ತುಂಬಾ ಹೆಲ್ಪ್ ಮಾಡುತ್ತೆ.
ಫಾಸ್ಟ್. ಫೀಲ್ ಮಾಡಿ ಚೇಂಜಸ್. ಬ್ರೀದ್ ಇನ್, ದೀರ್ಘವಾಗಿ ತಗೋಬೇಕು. ನಿಮ್ ಕೈಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಒಳಗ್ ತಗೋಬೇಕು. ಆಮೇಲೆ ಬ್ರೀದ್ ಔಟ್, ಡಬಲ್ ಉಸಿರನ್ನ ಹೊರಗ್ ಬಿಡ್ಬೇಕು. Breathe in, breathe out. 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 Breathe in, breathe out.
ಇವಾಗ ಟೈಮ್ ಆಗಿದೆ 6:30. ಯೋಗ ಕ್ಲಾಸಸ್ನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಆ್ಯಂಡ್ ಇವತ್ತಿನ ಬ್ರೇಕ್ಫಾಸ್ಟಿಗೆ ರಾಗಿ ಶಾವಿಗೆನ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಮಾಡೋದು, ಹಾಗೆ ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಥರ ರಾಗಿ ಸೇಮಿಗೆನ ಈ ಥರ ಒಂದು ನೀರಲ್ಲಿ ಹಾಕ್ಕೊಂಡು ಒಂದು 3 ನಿಮಿಷ ನೆನೆ ಹಾಕಬೇಕು. 3 ನಿಮಿಷಕ್ಕಿಂತ ಜಾಸ್ತಿ ಹೊತ್ತು ನೆನೆಸಬಾರ್ದು, because ತುಂಬ ಮೆತ್ತಗಾಗ್ಬಿಡುತ್ತೆ. ಆ್ಯಂಡ್ ಇದು ತಣ್ಣೀರಿನಲ್ಲೇ ನೆನೆ ಹಾಕಿತ್ತು ಆಯಿತಾ. ಸೊ ಇವಾಗ ಇನ್ನೊಂದು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು 5 to 6 minutes steam ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ಇದಕ್ಕೆ ಬೆಂದಾದಮೇಲೆ ಕೊನೆಯದಾಗಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ರಾಗಿ ಶಾವಿಗೆ ರೆಡಿ ಆಗುತ್ತೆ. ತುಂಬಾ ಸಿಂಪಲಾಗಿ ಮಾಡುವಂಥದ್ದು, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಫೈನಲಿ ರಾಗಿ ಶಾವಿಗೆ ಬೇಯಿತು. ಇಲ್ಲಿ ನೋಡ್ತಿರ್ಬೋದು, ಈ ಥರ ಚೆನ್ನಾಗಿ ಬೆಂದಿದೆ. ಅದರಲ್ಲಿ ಕಲರಲ್ಲೇ ಗೊತ್ತಾಗುತ್ತೆ ಬೆಂದಿದೆಯೋ ಅಥವಾ ಮುಟ್ಟಿ ನೋಡ್ಬೋದು ಸಾಫ್ಟ್ ಆಗಿದ್ದರೆ. ಆ್ಯಂಡ್ ಇವಾಗ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಿಂಪಲಾಗಿ ನಾವು ಯಾವುದೇ ಒಂದು ತಿಂಡಿಗೆ ಯಾವ ರೀತಿ ಒಗ್ಗರಣೆ ಮಾಡ್ತೀವಿ ನೋಡಿ, ಅದೇ ರೀತಿ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸ್ಕೊಂಡಿರುವಂಥ ಸೇಮಿಗೆನ ಹಾಕ್ಕೊಂಡು ಅದನ್ನು ಇದ್ರ ಜೊತೆಲಿ ಮಿಕ್ಸ್ ಮಾಡಿಕೊಂಡ್ರೆ ರಾಗಿ ಸೇಮಿಗೆ ರೆಡಿ ಆಗುತ್ತೆ. ನೀವು ಕೊನೆಯದಾಗಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಬೋದು. ನಾನಿಲ್ಲಿ ಮೊದಲೇ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಸಕ್ಕರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಕೊನೆಯದಾಗಿ ಇದಕ್ಕೆ ಸ್ವಲ್ಪ ದಾಳಿಂಬೆನ ಹಾಕ್ಕೊಂಡು ಇವತ್ತಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಮಗ ಕೂಡ ಎದ್ದ. ಹಾಗೆ ಮಕ್ಕಳಿಬ್ರಿಗೂ ಅಷ್ಟೇ 2 ಡೇಸ್ ಬ್ಯಾಕ್ ಸ್ವಲ್ಪ ಫೀವರ್ ಎಲ್ಲ ಬಂದಿತ್ತು, ಹಾಗಾಗಿ ಅವನು ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ಹಾಗೆ ಇವತ್ತು ಸ್ಕೂಲ್ಗೂ ಕೂಡ ರಜೆ ಮಾಡಿಸಿದ್ದೀನಿ. ಹಾಗೆ ಇವತ್ತು ಸ್ಕೂಲ್ಗೆ ಕಳಿಸುವಂಥ ಆತುರ ಗಡಿಬಿಡಿ ಇರಲೇ ಇಲ್ಲ. ಹಾಗಾಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ನಿಧಾನಕ್ಕೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಕಸ ಗುಡ್ಸೋಕಂತ ಹೇಳಿ ಬಂದು ತುಳಸಿ ಕಟ್ಟಿಗೆ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಹಾಗೆ ಗಿಡಗಳನ್ನೆಲ್ಲ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೊಂಬಂದೆ. ಹಾಗೆ ಮಳೆ ಹನಿ ಗಿಡದ ಮೇಲೆ ಬಿದ್ದು ಅದ್ರ ಜೊತೆಗೆ ಸನ್ಲೈಟ್, ಗಿಡಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ವು. ಹಾಗೆ ಒಂದು ಎಲೆ ಏನು ತಿಮರೆ ಅಂತ ಹೇಳ್ತಾರೆ ನಮ್ಮ ಸೈಡು, ಅಥವಾ ಒಂದೆಲಗ, ಅದನ್ನು ಹಾಗೆ ತಿಂದೆ. ಇದನ್ನು ಈ ಥರ ಎಲೆನ ಒಂದು ಎರಡು ಎಲೆ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದಂತೆ ನೆನಪಿನ ಶಕ್ತಿಗೆಲ್ಲ. ಹಾಗೆ ಬ್ರೇಕ್ಫಾಸ್ಟ್ ತಿನ್ನೋ ಅಂಥ ಮೂಡಲ್ಲಿ ಇರಲಿಲ್ಲ ಇವತ್ತು, ಯಾಕೋ ಗೊತ್ತಿಲ್ಲ, ಹಸಿವು ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೆ ಒಂದು ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಸನ್ಫ್ಲವರ್ ಸೀಡ್ಸ್ ಹಾಗೆ ಕುಂಬಳಕಾಯಿ ಬೀಜ ಮತ್ತು ಓಟ್ಸ್, ಗೋಡಂಬಿ, ದ್ರಾಕ್ಷಿ ಹಾಗೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ. ಈ ಥರ ಸಿಂಪಲಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದು ನಮ್ಮ ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಆ್ಯಂಡ್ ಸನ್ಫ್ಲವರ್ ಹಾಗೆ ಪಂಪ್ಕಿನ್ ಸೀಡ್ಸ್ನ ಅದ್ರ ಜೊತೆಗೆ ಚಿಯಾ ಸೀಡ್ಸ್ನ ನಾವು ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರಿಗೆ ತುಂಬಾ ಒಳ್ಳೆಯದಂತೆ. ಅದಕ್ಕೋಸ್ಕರ ಇವತ್ತು ಪಂಪ್ಕಿನ್ ಹಾಗೆ ಏನು ಸನ್ಫ್ಲವರ್ ಅದೆಲ್ಲ ಸೀಡ್ಸ್ ಹಾಕ್ಕೊಂಡು ಇವತ್ತೊಂದು ಮಿಲ್ಕ್ ಶೇಕ್ ಮಾಡಿಕೊಂಡೆ. ಅದ್ರ ಜೊತೆಗೆ ಮಕ್ಕಳು ತಿಂಡಿ ಬೇಕು ಅಂತ ಹೇಳಿ ಕೇಳ್ತಾ ಇದ್ರು. ಒಂದು 11 ಗಂಟೆ ಅಷ್ಟೊತ್ತಿಗೆ ಪಾಪ್ಕಾರ್ನ್ ರೆಡಿ ಮಾಡಿಕೊಟ್ಟೆ. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ತರಕಾರಿ ಸಾಂಬಾರು, ಪಡವಲಕಾಯಿ ಪಲ್ಯ, ಹಾಗೆ ಅದ್ರ ಜೊತೆಗೆ ಮೊಸರು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you for watching. Bye.